ಹಾಂ,
ಕಿರುಕುಳ ಕೊಟ್ಟಂತಹ ಕಂಪನಿಗಳ ಮೇಲೆ ಏನಾದ್ರು ಕೇಸ್ ದಾಖಲು ಮಾಡ್ತಿದ್ದೀರಾ?
ಹೌದಪ್ಪ, ಕಂಪ್ನಿ ದೂರು ಕೊಟ್ಟರೆ ಅವ್ರ ಮೇಲೆಲ್ಲ ಕ್ರಮ ತಗೋತೀವಿ.
ಈಗ
ಏಳು ಕೇಸ್ ಆಗಿದೆ ಇಲ್ಲಿವರೆಗೆ.
ಹೋಮ್ ಮಿನಿಸ್ಟ್ರು, ಡಿ ಜಿ, ಕಮಿಷನರ್ಗಳು ಎಲ್ಲ ಯಾಕೆ ಕುಂಡಿಸ್ಕೊಂಡಿದ್ದೀವಿ ಇಲ್ಲಿ?
ಈ
ಸಾಯಂಕಾಲದಷ್ಟೊತ್ತಿಗೆ ತೆಗೆದು ಒಳಗೆ ಹಾಕಿ ಅಂತ ಹೇಳಿದ್ದೀವಿ.
ಸರ್, ಇದುವರೆಗೆ ಒಟ್ಟು ನಾಲ್ಕು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈ ಪ್ರಕರಣದಲ್ಲಿ.
ಏಳು ನಾಲ್ಕು ಜನ ಮಾಡಿ.
ಸತ್ತಿರೋದು ನಾಲ್ಕು ಜನ. ಮತ್ತೆ ಬೇರೆ ಬೇರೆ ಕೆಲವು ಮನೆ ಬಿಟ್ಟು ಹೋಗಿರೋ ಪ್ರಕರಣಗಳು ಅದೆಷ್ಟಾಗಿದೆ? ಕೆಲವು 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 ನೋಟಿಸ್ ಕೊಟ್ಟಿದ್ದಾರೆ, ಕೆಲವು ಊರು ಬಿಟ್ಟಿದ್ದಾರೆ. ಆ ಥರದ ಮಾಹಿತಿ ಸರ್.
ಅದಕ್ಕೆ ಅಪ್ಪ, ಸಿ ಮೊದಲು ಈ ಔಟ್ಸೋರ್ಸಿಂಗ್ ಮಾಡ್ತಾ ಇದ್ದಾರಲ್ಲ, ರಿಕವರಿಗೆ ಔಟ್ಸೋರ್ಸಿಂಗ್ ಮಾಡಿ ರಿಕವರ್ ಮಾಡ್ತಾ ರಿಕವರಿಗೆ ಕಳಿಸ್ತಾ ಇದ್ದಾರಲ್ಲ, ಇದನ್ನು ಬ್ಯಾನ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಕಾನೂನು ಮಾಡ್ತಾ ಇದ್ದೀವಿ. ಆ ಕಾನೂನು ಮಾಡಿ ಇಂಥವೆಲ್ಲನೂ ಕೂಡ ಯಾವ ಯಾವ ಇಲ್ಲೀಗಲ್ ಆಗಿದ್ದಾವೆ, ಇಲ್ಲೀಗಲ್ ಆಗಿ ವಸ್ ವಸೂಲಿ ಮಾಡ್ತಕ್ಕಂಥ ವಿಧಾನಗಳನ್ನು ಅನುಸರಿಸ್ತಾ ಇದ್ದಾರೆ, ಅವೆಲ್ಲನೂ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈಗ ತಾವು ತರ್ತಾ ಇರೋ ಕಾನೂನಿನಲ್ಲಿ ಯಾವ ಅಂಶಗಳು ಕಿರುಕುಳ ಆಗೋದನ್ನು ತಪ್ಪಿಸ್ತವೆ ಅಂತ, ಆ ಥರದ ಪರಿಣಾಮಕಾರಿ ನಿಯಮಗಳು ಯಾವ್ದಾವ್ದು ಇದೆ ಸರ್ ಇವಾಗ?
ಈಗ ರಿಕವರಿ ಆಗಿ ಅವಮಾನ ಆಗಿ ಸ ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು, ಅವ್ರಿಗೆ ಈಗ ಮೂರು ಐದು ಗಂಟೆ ಮೇಲೆ ಹೋಗೋಗಿಲ್ಲ ಅಂತ ಇದ್ದಾರೆ. ಐದು ಗಂಟೆ ಮೇಲೆ ಹೋಗಿ
ಆರು ಗಂಟೆ, ಸಿಕ್ಸ್ ಓ ಕ್ಲಾಕ್.
ವಸೂಲು ಮಾಡಲಿಕ್ಕೆ ಹೋಗೋದು, ಆಮೇಲೆ ಸೀಜ್ ಮಾಡೋದು, ಬೀಗ ಹಾಕೋದು, ಇಂಥವೆಲ್ಲನೂ, ಆಮೇಲೆ ಊರು ಬಿಟ್ಟು ಹೋಗ್ತಕ್ಕಂಥದ್ದು, ಇಂಥವ್ರನ್ನೆಲ್ಲ ಈ ಬಲಾತ್ಕಾರ ಮಾಡೋದ್ರಿಂದ ತಾನೇ ಅವರೆಲ್ಲ ಹೋಗೋದು. ಇವನ್ನೆಲ್ಲ ನಿಲ್ಲಿಸಲಿಕ್ಕೆ ಇವೆಲ್ಲ ಕಾನೂನು ಮಾಡ್ತಾ ಇದ್ದಾರೆ.
ಈಗ ಎಲ್ಲ ಇಷ್ಟು ಇನ್ಸಿಡೆಂಟ್ ಆಗಿರೋಂಥ ಹಿನ್ನೆಲೆಯಲ್ಲಿ ಎಷ್ಟು ಕಂಪ್ನಿ ವಿರುದ್ಧ ಕೇಸ್ ದಾಖಲಾಗಿದೆ ಸರ್? ಏನು ಕ್ರಮ ಆಗಿದೆ ಅಂತ?
ಈಗಾಗಲೇ ಏಳು ಕೇಸ್ಗಳು ಆಗಿದ್ದಾವೆ, ಇಲ್ಲಿವರೆಗೆ ಏಳು ಕೇಸ್ ಆಗಿದ್ದಾವೆ.
ಅಲ್ಲ ಸರ್, ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ?
ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ ಈಗ
ಹಾಂ,
ಏಳು ಕೇಸ್ ದೂರು ದಾಖಲಾಗಿದಾವಲ್ಲ ಸರ್, ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ?
ಅಂದರೆ ಪೊಲೀಸ್ಗೆ ಪವರ್ ಇಲ್ವಾ ಅಥವಾ ಯಾವ ರೀತಿ ಅಂತಂತ ಸರ್?
ಅದಕ್ಕೆ ಕಾನೂನು ಮಾಡ್ತಾ ಇರೋದಪ್ಪ. ಈ ಕಾನೂನು ಮಾಡಿ ಕಠಿಣವಾಗಿ ಸ್ಟ್ರಿಂಜೆಂಟ್ ಲಾ ಮಾಡ್ತಾ ಇದ್ದೀವಿ.
ಅಂದರೆ ನಮ್ಮ
ಸರ್, ಅವ್ರಿಗೂ ಜೈಲು ಶಿಕ್ಷೆ ಏನಾದರೂ ಇರುತ್ತಾ ಅಥವಾ ಮಾನಿಟರಿ ಶಿಕ್ಷೆ ಮಾತ್ರ ಇರುತ್ತಾ ಸರ್? ಈ ಥರ ಯಾರಾದರೂ ಕಿರುಕುಳ ಕೊಟ್ಟವ್ರಿಗೆ ಕಂಪ್ನಿ ಕ್ಲೋಸ್ ಮಾಡುವಂಥದ್ದು ಏನಾದರೂ ಆಗುತ್ತಾ?
ಅದು ನೋಡೋಣ, ಕಾನೂನಿನಲ್ಲಿ ಅದನ್ನೆಲ್ಲ ಯೋಚನೆ ಮಾಡಿ ಮಾಡಿ
ಅಂದರೆ ನಮ್ಮ ಅಂದರೆ ನಮ್ಮ ಕಠಿಣ ಕ್ರಮ ಕೈಗೊಂಡ್ರೆ ಅಟ್ಲೀಸ್ಟ್ ಎದುರ್ತಾರೆ ಅನ್ನೋದು ಕೂಡ ಒಂದು ಅಭಿಲಾಷೆ ಸರ್. ಯಾಕಂದ್ರೆ ಈಗ ಇಷ್ಟು ಆತ್ಮ ಈಗ ಆತ್ಮಹತ್ಯೆ ಮಾಡ್ಕೊಂಡು ಕೂಡ ಏನೂ ಆಗಿಲ್ಲ ಅಂತ.
ಎದುರಿಸ್ಲಿಕ್ಕೆ ಮಾಡೋದು. ನೋ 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 ಸಾಲ ಕೊಡೋರಿಗೆ ಸಿ ಹರಾಸ್ಮೆಂಟ್ ಕ್ರಮಗಳನ್ನು ಉಪಯೋಗಿಸಬಾರ್ದು ಅಲ್ವಾ? ವಸೂಲಿ ಮಾಡುವಾಗ ಅವರಿಗೆ ಕಿರುಕುಳ ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡಬಾರ್ದು. ಈಗ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳೆಲ್ಲ ಇರ್ತಾರೆ, ಬ್ಯಾಂಕ್ನಲ್ಲಿ ಸಾಲ ತಗೊಂಡಿರ್ತಾರೆ, ಅವ್ರಿಗೆಲ್ಲ ಎಂಥದ್ದು ಮನ್ನಾ ಮಾಡಿಬಿಡೋದು,
ವೇವ್ ವೇವ್
ರೈಟ್ ಆಫ್ ಮಾಡಿಬಿಡ್ತಾರೆ. ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟು ಕೂಡ ಕಡಿಮೆ ಇರ್ತದೆ, ಮೂರು ಎರಡು ಪರ್ಸೆಂಟು ಮೂರು ಪರ್ಸೆಂಟು ನಾಲ್ಕು ಪರ್ಸೆಂಟ್ ಇರ್ತದೆ ಇರ್ತದೆ. ಸೊ ಇವ್ರಿಗೆ ಇರೋದಿಲ್ಲ, ಇವ್ರಿಗೆ ಇರೋದಿಲ್ಲ. ಇಪ್ಪತ್ತು ಇಪ್ಪತ್ತು ಪರ್ಸೆಂಟು, ಇಪ್ಪತ್ನಾಲ್ಕು ಪರ್ಸೆಂಟು, ಇಪ್ಪತ್ತೈದು ಪರ್ಸೆಂಟು, ಇಪ್ಪತ್ತೊಂಬತ್ತು ಪರ್ಸೆಂಟ್ ಹಿಂಗೆ ವಸೂಲು ಮಾಡ್ತಾ ಇರ್ತಾರೆ. ಆಮೇಲೆ ಅಸಲು ಇದ್ದ ಈಗ ಈ ದಾಮ್ ಪುಟ್ ಅಂತ ಒಂದು ಪ್ರಿನ್ಸಿಪಲ್ ಇದೆ, ದಾಮ್ ಪಟ್ ಪುಟ್ ಪಟ್ ಅಂತ ಆ ಕಾನೂನು ಇದೆ. ಆ ಕಾನೂನು ಪ್ರಕಾರ ಅಸಲಿಗಿಂತ ಬಡ್ಡಿ ಜಾಸ್ತಿ ವಸೂಲು ಮಾಡಬಾರ್ದು ಅಂತ. ಅದು ಅಂದರೆ ನಾಲ್ಕು ಸಾವಿರ ಎರಡು ಸಾವಿರ ಅಸಲು ತಗೊಂಡಿದ್ರೆ ಬಡ್ಡಿ ಎರಡು ಸಾವಿರಕ್ಕಿಂತ ಜಾಸ್ತಿ ಆಗಬಾರ್ದು.
ಕೇಂದ್ರ ಸರ್ಕಾರ ಸರ್, ಕೇಂದ್ರ ಸರ್ಕಾರಕ್ಕೆ
ವಸೂಲಾತಿಯನ್ನು ಸ್ಥಗಿತ ಮಾಡಿ ಅಂತ ಆದೇಶ ಮಾಡ್ತೀರಾ ಸರ್? ವಸೂಲಾತಿಯನ್ನು ಸ್ಥಗಿತ ಮಾಡಿ ಅಂತ ಆದೇಶ ಮಾಡ್ತೀರಾ ಅಥವಾ
ಇಲ್ಲ,
ಸರ್ ಸರ್, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತೀರಾ ಸರ್?
ಹಂಗೆ ಮಾಡಕ್ ಬರಲ್ಲ.
ಕಿರುಕುಳ ಕೊಟ್ಟವರ ವಿರುದ್ಧ ಮೊದಲನೇ ಕ್ರಮನ ಅಥವಾ ಸಂಸ್ಥೆಯ ಮುಖ್ಯಸ್ಥರ ವಿರುದ್ಧನೂ ಕ್ರಮ ಆಗುತ್ತೆ?
ಎಲ್ಲರ ಮೇಲೂ ಕ್ರಮ ಎರಡೂ ಮಾಡ್ತೀವಿ.
ಎರಡು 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 ಮಾಡಿ
ಕಿರುಕುಳ ಕೊಟ್ಟವರು, ಕಿರುಕುಳ. ಈಗ ನಿಮಗೆ ವೈಕೇರಿಯಸ್ ಲಿಯಬಿಲಿಟಿ ಗೊತ್ತಾ ನಿಮಗೆ? ಲಾ ಆಫ್ ಟಾರ್ಟ್ಸ್ನಲ್ಲಿ ವೈಕೇರಿಯಸ್ ಲಿಯಬಿಲಿಟಿ ಅಂತ ಇದೆ. ಈಗ ಡ್ರೈವರು ಆಕ್ಸಿಡೆಂಟ್ ಮಾಡಿದ್ರೆ ಆ ಕಾರ್ನ ಓನರ್ ಇದ್ದಾನಲ್ಲ, ಅವನು is also will be held responsible.
Sir, ಸುಗ್ರೀವಾಜ್ಞೆ sir ಸುಗ್ರೀವಾಜ್ಞೆ ಯಾವಾಗ
ಇಮ್ಮಿಡಿಯೇಟಾಗಿ ಮಾಡ್ತೀವಿ.
ಕ್ಯಾಬಿನೆಟ್ ಅಲ್ಲ?
ಅದು ಈಗ ಅವ್ರು ಲಾ ಮಾಡಿದ ತಕ್ಷಣ ಮಾಡಿದ ತಕ್ಷಣ ಕ್ಯಾಬಿನೆಟ್ ತಗೊಬಂದು ಕ್ಯಾಬಿನೆಟ್ ಮುಂದೆ ಮಂಡಿಸಿ ಆಮೇಲೆ ಸುಗ್ರೀವಾಜ್ಞೆ ಮಾಡ್ತೀವಿ.
ಮೈಕ್ರೋ ಫೈನಾನ್ಸ್ ಅಂದರೆ ಗ್ರಾಮೀಣ ಆರ್ಥಿಕ ವ್ಯವಸ್ಥೆ ಒಂದು ಪರ್ಯಾಯವಾದಂಥ ವ್ಯವಸ್ಥೆ, ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ
ಅದಕ್ಕೆ ಅದನ್ನು ಪೂರ್ಣ ಪೂರ್ಣ ಅದನ್ನು ನಿಲ್ಸಕ್ಕೂ ನಿಲ್ಸಕ್ಕೆ ಹೋಗಲ್ಲ ನಾವು. ಯಾಕಂತಂದರೆ ಸಿ ಸೊಸೈಟಿನಲ್ಲಿ ಬ್ಯಾಂಕ್ನಿಂದಲೇ ಸಾಲ ತಗೊಳಕ್ಕಾಗಲ್ಲ, ಎಲ್ಲರೂ ಬ್ಯಾಂಕ್ನಲ್ಲೇ ಸಾಲ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಇವೆಲ್ಲ ನಾನ್ ಬ್ಯಾಂಕಿಂಗು ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸ್ಗಳೆಲ್ಲ ಶುರುವಾಗಿರೋದು. ಸೊ ಅದನ್ನು ನಿಲ್ಸೋಕ್ಕಾಗಲ್ಲ ನಾವು, ಆದರೆ ರೆಗ್ಯುಲೇಟ್ ಮಾಡಬೇಕಲ್ಲ. ರೆಗ್ಯುಲೇಟ್ ಮಾಡದೆ ಹೋದರೆ ಈ ಬಾರೋಯರ್ಸ್ಗಳಿಗೆ ತೊಂದರೆ ಆಗ್ತದಲ್ಲ, ಅನ್ಯಾಯ ಆಗ್ತದಲ್ಲ.
ಸರ್, ಹಿಂದೆ ಡೆಪ್ಟ್ ರಿಲೀಫ್ ಆಕ್ಟ್ ಅನ್ನ ರಾಜ್ಯದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಮೈತ್ರಿ ಗೌರ್ಮೆಂಟ್ ಅಲ್ಲಿ. ಅದನ್ನ ಎನಾಕ್ಟ್ ಮಾಡಿದ್ರು, ಅದು ಅದು ಜಾರಿಗೆ ಬರಲಿಲ್ಲ. ಅಂದ್ರೆ ಅದನ್ನ ಇಂಟ್ರೊಡ್ಯೂಸ್ ಮಾಡೋ ಪ್ರಯತ್ನ
ಡೆಟ್ ರಿಲೀಫ್ ಆಕ್ಟ್,
ಋಣಮುಕ್ತ ಕಾಯ್ದೆ.
ಋಣಮುಕ್ತ ಕಾಯ್ದೆ.
ನಿಮ್ಮ ಮೈತ್ರಿ ಗೌರ್ಮೆಂಟ್ ಅಲ್ಲಿ
ಇಲ್ಲ ಇಲ್ಲ.
ಈಗ ಅದೆಲ್ಲ ಚರ್ಚೆ ಇಲ್ಲ ನಡೀರಿ.
ಕಾನೂನು ಕಾನೂನು ಮಾಡ್ತಾ ಇದೀವಿ, ಹೊಸ ಕಾನೂನು ಅಂತಂದ್ರೆ ಏನು ಅರ್ಥ ಏನು?
ಎಲ್ಲ ಏನೆಲ್ಲ ಸುತ್ತಾ ಇದ್ದೆ ನೀನು. Thank you.
Sir, palace ಸ್ವಲ್ಪ sir, C M sir, palace T D ಆರ್ದು ಮತ್ತೆ ಅವರು ಪ್ರೆಸ್ ಮೀಟ್ ಎಲ್ಲ ಮಾಡಿ ರಾಣಿಯವರು
ಸ್ಟೇ ಆಗಿದೆ, ಸ್ಟೇ ಆಗಿದೆ, ಅದಕ್ಕೋಸ್ಕರ